Hello everyone, welcome to Anushruthi Art Zone. ಏನೆಲ್ಲ ಮಾಡಿದ್ರೂ ಮನೆಯಲ್ಲಿ ಮತ್ತೆ ಹಳೆ ಬಟ್ಟೆಗಳು ಇದ್ದೇ ಇರುತ್ತೆ ಅಲ್ವಾ? ಅದಕ್ಕೆ ನಾನಿವತ್ತು ಇನ್ನೂ ಒಂದು ಒಳ್ಳೆ ಐಡಿಯಾ ತೋರಿಸ್ತಾ ಇದ್ದೀನಿ, ಈ ಹಳೆ ಬಟ್ಟೆಗಳನ್ನು ಏನು ಮಾಡಬಹುದು ಅಂತ. ಇದರ ಜೊತೆಗೆ ನಿಮಗೊಂದು ಖಾಲಿಯಾಗಿರುವಂತಹ ಅಕ್ಕಿ ಚೀಲ ಬೇಕಾಗುತ್ತೆ. ಇದೆರಡನ್ನೂ ಉಪಯೋಗಿಸಿ ನಾನಿವತ್ತು ನಿಮ್ಮೆಲ್ಲರಿಗೂ ತುಂಬಾ ಉಪಯೋಗಕ್ಕೆ ಬರುವಂತಹ ಒಂದು ವಸ್ತು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ಪೂರ್ತಿ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಹಳೆ ಬಟ್ಟೆಗಳನ್ನು ಚಿಕ್ಕ ಚಿಕ್ಕ ತುಂಡುಗಳಾಗಿ ಕತ್ತರಿಸಿಡಿ. ನೀವು ಫ್ರೀ ಇದ್ದಾಗ ಅಥವಾ ಸಂಜೆ ಟಿ ವಿ ನೋಡ್ತಾ ನೋಡ್ತಾ ಈ ತರಹ ಹಳೆ ಬಟ್ಟೆಗಳನ್ನು ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಅವುಗಳಿಂದ ಏನನ್ನಾದರೂ ಮಾಡುವಾಗ ಕೆಲಸ ಬೇಗನೆ ಆಗತ್ತೆ. ಇಲ್ಲಿ ನೋಡಿ, ನಾನೊಂದಷ್ಟು ಬಟ್ಟೆಗಳನ್ನು ಮುಂಚೆನೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ತುಂಬ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಕತ್ತರಿಸಬೇಕಾದ ಅವಶ್ಯಕತೆ ಕೂಡ ಇಲ್ಲ. ಈಗ ಕಟ್ ಮಾಡಿಕೊಂಡಂತಹ ಬಟ್ಟೆಗಳನ್ನು ಸೈಡಿಗಿಟ್ಟು ಅಕ್ಕಿ ಚೀಲ ತಗೊಳ್ಳಿ. ಮನೆಯಲ್ಲಿ ಸಾಮಾನ್ಯವಾಗಿ ಅಕ್ಕಿ ಚೀಲ ಇದ್ದೇ ಇರುತ್ತೆ. ಅದರ ಮೇಲೆ ಈ ಥರ ದಾರ ಹೊಲಿಗೆ ಏನಾದರೂ ಇದ್ದರೆ ಕಟ್ ಮಾಡಿ ಪೂರ್ತಿಯಾಗಿ ಓಪನ್ ಮಾಡ್ಕೊಳ್ಳಿ. ಕೇವಲ ಒಂದು ಕಡೆಗೆ ಮಾತ್ರ ಪೂರ್ತಿಯಾಗಿ ಓಪನ್ ಮಾಡ್ಕೋಬೇಕು. ಅಕ್ಕಿನ ಪ್ಯಾಕ್ ಮಾಡೋವಾಗ ಈ ತರಹ ಹೊಲಿದು ಬಿಟ್ಟಿರ್ತಾರೆ ಅಲ್ವಾ, ಆ ದಾರನ ಕಟ್ ಮಾಡಿ ನೋಡಿ. ಒಂದು ಸೈಡ್ನಲ್ಲಿ ಈ ಅಕ್ಕಿಯ ಚೀಲಕ್ಕೆ ಜಿಪ್ ಇದೆ. ಈ ತರಹ ಜಿಪ್ ಇರಲಿಲ್ಲ ಅಂದರೆ ಏನು ಮಾಡಬೇಕು ಅಂತ ಆ ನಂತರ ಹೇಳ್ತೀನಿ. ಜೊತೆಯಲ್ಲಿ ಸೈಡ್ಗೆ ಒಂದೇನೋ ಟ್ಯಾಗ್ ಕೂಡ ಇದೆ, ಅದನ್ನು ಇಲ್ಲಿ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈಗ ನೋಡಿ, ಎಲ್ಲ ರೆಡಿ ಆಯಿತು. ಈಗ ಈ ಖಾಲಿಯಾಗಿರೋ ಅಕ್ಕಿ ಚೀಲದ ಒಳಗಡೆ ಕಟ್ ಮಾಡಿಕೊಂಡಂತಹ ಹಳೆಯ ಬಟ್ಟೆಗಳ ತುಂಡುಗಳನ್ನು ತುಂಬುತ್ತಾ ಹೋಗಿ. ಆದಷ್ಟು ಒತ್ತೊತ್ತಿಗೆ ಬಟ್ಟೆಗಳನ್ನು ತುಂಬಿ, ಮಧ್ಯೆ ಮಧ್ಯೆ ಹೆಚ್ಚಿಗೆ ಗ್ಯಾಪ್ ಉಳಿಬಾರ್ದು. ಫ್ರೆಂಡ್ಸ್, ಹಳೆ ಬಟ್ಟೆಗಳ ಉಪಯೋಗಕ್ಕೆ ಸಂಬಂಧಿಸಿದಂತೆ ನಮ್ಮ ಚಾನಲ್ನಲ್ಲಿ ತುಂಬಾ ವಿಡಿಯೋಗಳಿದ್ದಾವೆ. ನೀವು ಯಾವುದನ್ನಾದರೂ ನೋಡಿರಲಿಲ್ಲ ಅಂದರೆ ನಮ್ಮ ಚಾನಲ್ನ ಪ್ಲೇ ಲಿಸ್ಟ್ನಲ್ಲಿ ಬೆಸ್ಟ್ ಔಟ್ ಆಫ್ ವೇಸ್ಟ್ನಲ್ಲಿ ನೀವು ಚೆಕ್ ಮಾಡಬಹುದು. ಎಲ್ಲ ವಿಡಿಯೋಗಳು ಒಂದೇ ಕಡೆಗೆ ಸಿಗುತ್ತೆ. ಅದರಲ್ಲಿರೋ ವಿಡಿಯೋಗಳು ಖಂಡಿತ ನಿಮಗೆ ಎಲ್ಲವೂ ಇಷ್ಟ ಆಗತ್ತೆ. ನೋಡಿ, ಈಗ ಕಟ್ ಮಾಡ್ಕೊಂಡಿದ್ದಂತಹ ಎಲ್ಲ ಹಳೆ ಬಟ್ಟೆಗಳನ್ನು ಈ ಖಾಲಿಯಾಗಿರೋ ಅಕ್ಕಿ ಚೀಲದ ಒಳಗಡೆ ತುಂಬಿ ನಾನಿಲ್ಲಿ ಇದರ ಜಿಪ್ ಹಾಕ್ತಾ ಇದ್ದೀನಿ.
ನಿಮ್ಮ ಮನೆಯಲ್ಲಿ ತರುವ ಅಕ್ಕಿ ಚೀಲದಲ್ಲಿ ಈ ತರಹ ಜಿಪ್ ಇರಲಿಲ್ಲ ಅಂದರೆ ನೀವು ಅಲ್ಲಿ ಸೂಜಿ ದಾರದಿಂದ ಹೊಲಿಬಹುದು. ಇಷ್ಟಾದ ನಂತರ ನೋಡಿ, ಇದನ್ನು ಸ್ವಲ್ಪ ಮೇಲೆ ಕೆಳಗೆ ಈ ಥರ ಕೈಯಿಂದ ಒತ್ತಿ ಹೀಗೆ ಮಾಡೋದ್ರಿಂದ ಬಟ್ಟೆಗಳೆಲ್ಲ ಕ್ಲೀನಾಗಿ ಫ್ಲ್ಯಾಟ್ ಆಗುತ್ತೆ. ಆ ನಂತರ ನೋಡಿ, ಇದರ ಹ್ಯಾಂಡಲ್ ಇತ್ತಲ್ವ, ಅದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ನೋಡಿ, ಒಂದು ಸೈಡ್ನಲ್ಲಿ ಇದರ ಥಿಕ್ನೆಸ್ ಗೊತ್ತಾಗ್ತಾ ಇದೆ ಅಲ್ವಾ? ಇಷ್ಟು ದಪ್ಪಕ್ಕೆ ಕರೆಕ್ಟಾಗಿ ಬಟ್ಟೆಗಳನ್ನು ತುಂಬಬೇಕು. ಇನ್ನು ಏನಾದರೂ ಮಧ್ಯ ಗ್ಯಾಪ್ ಅನಿಸಿದರೆ ಇನ್ನೊಂದು ಸ್ವಲ್ಪ ಬಟ್ಟೆಗಳನ್ನು ಹಾಕಬಹುದು. ಇದು ಜಿಪ್ ಇರೋದ್ರಿಂದ ನಾನು ತೆಗೆದು ಹಾಗೆ ಹಾಕ್ತಾ ಇದ್ದೀನಿ. ನೀವು ಹೊಲಿಯೋದಾದರೆ ಹೊಲಿಯೋದಕ್ಕಿಂತ ಮುಂಚೆ ಇದರ ಥಿಕ್ನೆಸ್ನ ಕರೆಕ್ಟಾಗಿ ನೋಡಿಕೊಂಡು ಆ ನಂತರ ಹೊಲಿದ್ಬಿಡಿ. ಇಷ್ಟಾದ ನಂತರ ನಿಮಗಿಲ್ಲಿ ಗೊತ್ತಾಯಿತು ಅಲ್ವಾ, ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಇಲ್ಲಿ ಏನು ರೆಡಿ ಆಯಿತು ಅಂತ. ನೋಡಿದ್ರಲ್ಲ, ವೇಸ್ಟ್ ಆದ ಬಟ್ಟೆಗಳು ಹಾಗೆ ಖಾಲಿ ಅಕ್ಕಿ ಚೀಲದಿಂದ ಒಂದು ದಿಂಬನ್ನು ಹೇಗೆ ರೆಡಿ ಮಾಡ್ಕೋಬಹುದು ಅಂತ. ಇದಕ್ಕೆ ಒಂದು ದಿಂಬಿನ ಕವರ್ ಹಾಕಿಬಿಟ್ರೆ ನಿಮ್ಮ ಮನೆಯಲ್ಲಿ ನೀವೇ ತಯಾರು ಮಾಡಿದ ಒಂದು ಪಿಲ್ಲೋ ರೆಡಿ ಆಯಿತು. ಇದಕ್ಕೆ ನೀವು ಪಿಲ್ಲೋ ಕವರನ್ನು ಕೂಡ ಮನೆಯಲ್ಲೇ ಮಾಡ್ಕೋಬಹುದು. ಅದನ್ನು ಕೂಡ ನಮ್ಮ ಚಾನಲ್ನಲ್ಲಿ ಹೇಗೆ ಮಾಡೋದು ಅಂತ ತಿಳಿಸಿಕೊಟ್ಟಿದ್ದೀವಿ. ಇದೇ ರೀತಿಯ ಹಲವಾರು ಉಪಯುಕ್ತ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಗುತ್ತೆ. ಹಾಗಾಗಿ ರೆಗ್ಯುಲರ್ ಆಗಿ ಚಾನಲ್ನ ಫಾಲೋ ಮಾಡಿ, ಎಲ್ಲ ವಿಡಿಯೋಸ್ಗಳನ್ನು ನೋಡಿ, ಬೇರೆಯವ್ರ ಜೊತೆಗೆ ಕೂಡ ಶೇರ್ ಮಾಡಿ. ನೋಡಿ, ಈ ತರಹ ನೀವು ಇಟ್ಟುಬಿಟ್ರೆ ಇದು ಹಳೆ ಬಟ್ಟೆಗಳನ್ನು ಉಪಯೋಗಿಸಿ ಮಾಡಿರುವಂತಹ ಪಿಲ್ಲೋ ಅಂತ ಗೊತ್ತಾಗೋದೇ ಇಲ್ಲ. ಫಂಕ್ಷನ್ ವೇರ್ ಸೀರೆಗಳು, ಡ್ರೆಸ್ಗಳು ವಾರ್ಡ್ರೋಬ್ನಲ್ಲಿ ಇಟ್ಟಿಟ್ಟಂಗೆ ಧೂಳಾಗ್ಬಿಡುತ್ತೆ ಅಲ್ವಾ? ಅದಕ್ಕೆ ಏನು ಮಾಡಬಹುದು ಬನ್ನಿ ತೋರಿಸ್ತೀನಿ. ಮೊದಲಿಗೆ ಒಂದು ವೇಸ್ಟ್ ಆಗಿರುವಂತಹ ಪಿಲ್ಲೋ ಕವರ್ ತಗೊಳ್ಳಿ. ನೋಡಿ, ಅದರಲ್ಲೀಗ ಸೀರೆ ಹಾಗೇನೆ ಸೀರೆಯ ಮ್ಯಾಚಿಂಗ್ ಬ್ಲೌಸ್ನು ಕೂಡ ಅದ್ರ ಒಳಗಡೆ ಫೋಲ್ಡ್ ಮಾಡಿಕೊಂಡು ಈ ರೀತಿಯಾಗಿ ಪಿಲ್ಲೋ ಕವರ್ ಒಳಗಡೆ ಇಟ್ಕೋಬೇಕು. ಸೀರೆ ಹಾಗೇನೆ ಅಕೇಶ್ನಲಿ ಯೂಸ್ ಮಾಡುವಂತಹ ಗ್ರ್ಯಾಂಡ್ ಡ್ರೆಸ್ಗಳು ಇಂತಹವು ಕೂಡ ಹೀಗೆ ಪಿಲ್ಲೋ ಕವರ್ ಒಳಗಡೆ ಇಟ್ಬಿಟ್ಟು ಕವರ್ ಮಾಡಬಹುದು. ಇನ್ನೊಂದು ಕಡೆ ಸ್ವಲ್ಪ ಜಾಗ ಇದೆ ಅಲ್ವಾ, ಅಲ್ಲಿ ಲೆಗ್ಗಿನ್ಸ್ಗಳನ್ನು ಇಡಬಹುದು. ಈಗ ನೋಡಿ, ಈ ತರಹ ಇದನ್ನು ಫೋಲ್ಡ್ ಮಾಡಿ ಬೀರು ಒಳಗಡೆ ಅಥವಾ ಕಬೋರ್ಡ್ ಒಳಗಡೆ ಇಟ್ಕೊಂಡ್ರೆ ಧೂಳಾಗೋದಿಲ್ಲ. ಅಕೇಶನಲ್ಲಿ ಯೂಸ್ ಮಾಡುವಂತಹ ಬಟ್ಟೆಗಳನ್ನು ಈ ರೀತಿಯಾಗಿ ಕವರ್ ಮಾಡಿ ಇಡಬಹುದು. ಈಗ ನೆಕ್ಸ್ಟ್ ಐಡಿಯಾ ನೋಡೋಣ. ಒಂದು ಪಿಲ್ಲೋ ಕವರ್ನ ಈ ರೀತಿ ಫೋಲ್ಡ್ ಮಾಡಿ ಕರೆಕ್ಟಾಗಿ ಸೆಂಟರ್ ಪಾಯಿಂಟ್ನ ನೋಡಿಕೊಂಡು ಚಿಕ್ಕ ತೂತು ಕಟ್ ಮಾಡಿ.
ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ದೊಡ್ಡದಾಗ್ಬಿಟ್ರೆ ಹಾಗೇನೆ ಸೈಡ್ಗೆ ಕೂಡ ಹರಿತಾ ಹೋಗ್ಬಿಡತ್ತೆ. ಒಂದು ಹ್ಯಾಂಗರ್ ಆ ತೂತಿನ ಒಳಗಡೆ ಹೋಗಬೇಕು, ಅಷ್ಟು ಮಾತ್ರ ಇರಬೇಕು ಅದು. ಈ ರೀತಿಯಾಗಿ ಹ್ಯಾಂಗರ್ನ ಸಿಗಿಸ್ಬಿಟ್ಟು ಇದಕ್ಕೆ ಈಗ ಸೀರೆ ಅಥವಾ ಡ್ರೆಸ್ ಯಾವುದಾದ್ರೂ ಹ್ಯಾಂಗ್ ಮಾಡಿ ಇಡಬಹುದು. ಜೊತೆಯಲ್ಲಿ ಮ್ಯಾಚಿಂಗ್ ಬ್ಲೌಸ್, ದುಪ್ಪಟ್ಟ ಎಲ್ಲವೂ ಕೂಡ ಇದ್ರ ಒಳಗಡೆ ಹೋಗುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಪಿಲ್ಲೋ ಕವರ್ ಒಳಗಡೆ ಹ್ಯಾಂಗ್ ಮಾಡಿರುವಂತಹ ಬಟ್ಟೆನ ಸೇರಿಸಬೇಕು. ಪೂರ್ತಿಯಾಗಿ ಹ್ಯಾಂಗರ್ ಸಮೇತ ಪಿಲ್ಲೋ ಕವರ್ ಒಳಗಡೆ ಹೋಗಬೇಕು, ಆ ರೀತಿಯಾಗಿ ಸೇರಿಸ್ಬೇಕಾಗತ್ತೆ. ನೋಡಿ ಎಷ್ಟು ನೀಟಾಗಿ ಕವರ್ ಆಯಿತು. ಇದನ್ನೀಗ ನೀವು ಬೀರು ಒಳಗೆ ಅಥವಾ ಕಬೋರ್ಡ್ ಒಳಗೆ ಹ್ಯಾಂಗ್ ಮಾಡಿ ಇಟ್ಕೋಬಹುದು. ನಿಮ್ಮ ಹತ್ರ ಈ ರೀತಿ ಯಾವುದೇ ಹಳೆ ಪಿಲ್ಲೋ ಕವರ್ ಇರಲಿಲ್ಲ ಅಂದರೆ ಅದಕ್ಕೂ ಇನ್ನೊಂದು ಐಡಿಯಾ ತಿಳಿಸ್ಕೊಡ್ತೀನಿ. ನೋಡಿ, ಈ ಥರ ಕ್ಲಾತ್ ಕ್ಯಾರಿ ಬ್ಯಾಗ್ಗಳಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದನ್ನು ಸೇಮ್ ಪಿಲ್ಲೋ ಕವರ್ ಹೇಗೆ ಮಧ್ಯದಲ್ಲಿ ಚಿಕ್ಕ ತೂತು ಕಟ್ ಮಾಡಿಕೊಂಡ್ವಿ ಅಲ್ವಾ, ಹ್ಯಾಂಗರ್ ಸೇರಬೇಕು ಅಷ್ಟು ಮಾತ್ರ ಕಟ್ ಮಾಡಬೇಕು. ಆ ತರಹ ಒಂದು ಚಿಕ್ಕ ತೂತನ್ನು ಕಟ್ ಮಾಡಿ ಸೇಮ್ ಪಿಲ್ಲೋ ಕವರ್ ಒಳಗಡೆ ಹೇಗೆ ಹ್ಯಾಂಗರ್ ಸಿಗಿಸಿದ್ವಿ ಅದೇ ರೀತಿ ಇಲ್ಲೂ ಕೂಡ ಹ್ಯಾಂಗರ್ನ ಸಿಗಿಸ್ಕೋಬೇಕು. ಇದರಲ್ಲೀಗ ನಾನು ಒಂದು ಸೀರೆನ ಹ್ಯಾಂಗ್ ಮಾಡ್ತಾ ಇದ್ದೀನಿ. ನೋಡಿ, ರೇಷ್ಮೆ ಸೀರೆಗಳು ಅಥವಾ ಫಂಕ್ಷನ್ ವೇರ್ ಸೀರೆಗಳನ್ನು ಪದೇ ಪದೇ ಉಪಯೋಗಿಸ್ತಾ ಇರಲ್ಲ. ಅವುಗಳನ್ನು ನೀವು ಈ ರೀತಿಯಾಗಿ ಕ್ಯಾರಿ ಬ್ಯಾಗ್ ಕವರ್ ಮಾಡಿ ಇಡೋದ್ರಿಂದ ಸೇಫಾಗಿ ಇರುತ್ತೆ, ಧೂಳಾಗೋದಿಲ್ಲ. ಮೊದಲಿಗೆ ಇಲ್ಲಿ ತೂತು ಮಾಡಿದ್ದೀಯಲ್ವಾ, ಅದ್ರ ಒಳಗಡೆಯಿಂದ ಹ್ಯಾಂಗರ್ನ ಈ ರೀತಿ ತಗೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕವರ್ ಆಯಿತು ಸೀರೆ. ಇದನ್ನೀಗ ನೀವು ಕಬೋರ್ಡ್ನಲ್ಲಿ, ಬೀರುನಲ್ಲಿ ಹ್ಯಾಂಗ್ ಮಾಡಿ ಇಡಬಹುದು. ಅಪರೂಪಕ್ಕೆ ಉಪಯೋಗಿಸುವಂತಹ ಸೀರೆಗಳಾಗಿರಬಹುದು, ಡ್ರೆಸ್ಗಳಾಗಿರಬಹುದು, ಈ ರೀತಿ ಕವರ್ ಮಾಡಿ ಇಟ್ಕೊಂಡ್ರೆ ಸೀರೆಗಳ ಮೇಲೆ ಯಾವುದೇ ತರಹದ ಡಸ್ಟ್, ಧೂಳು ಏನೂ ಸೇರೋದಿಲ್ಲ. ನೆಕ್ಸ್ಟ್ ಇನ್ನೊಂದು ಐಡಿಯಾ ನೋಡೋಣ. ಕ್ಯಾರಿ ಬ್ಯಾಗ್ ಮೇಲೆ ನೋಡಿ ಈ ರೀತಿಯಾಗಿ ರೆಕ್ಟ್ಯಾಂಗಲ್ ಶೇಪ್ನಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ. ಮೋಸ್ಟ್ಲಿ ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ, ಈಗ ಮಾರ್ಕ್ ಮಾಡಿರೋ ಜಾಗದಲ್ಲಿ ಕತ್ರಿಯಿಂದ ಕಟ್ ಮಾಡ್ಕೊಳ್ಳಿ. ರೆಕ್ಟ್ಯಾಂಗಲ್ ಶೇಪ್ನಲ್ಲಿ ಏನು ಮಾರ್ಕ್ ಮಾಡಿದ್ವಿ ಅಲ್ವಾ, ಅಷ್ಟು ಕ್ಯಾರಿ ಬ್ಯಾಗ್ನ ಕಟ್ ಮಾಡಿ ತೆಗಿಬೇಕು.
ಈ ರೀತಿ ಕಟ್ ಮಾಡುವಾಗ ಕ್ಯಾರಿ ಬ್ಯಾಗ್ನ ಒಂದು ಲೇಯರ್ ಅಂದರೆ ಒಂದು ಸೈಡ್ ಮಾತ್ರ ಕಟ್ ಮಾಡಬೇಕು, ಎರಡು ಸೈಡು ಮಾಡಬಾರ್ದು. ನೋಡಿ, ವಿಡಿಯೋದಲ್ಲಿ ನಿಮಗೆ ಸರಿಯಾಗಿ ಗೊತ್ತಾಗ್ತಾ ಇದೆ ಹೇಗೆ ಕಟ್ ಮಾಡಬೇಕು ಅಂತ. ಇಲ್ಲಿ ಕಟ್ ಮಾಡ್ಕೊಂಡಿದ್ವಿ ಅಲ್ವಾ ರೆಕ್ಟ್ಯಾಂಗಲ್ ಆಗಿ, ಆ ಪೋರ್ಷನ್ಗೆ ಒಂದು ಪ್ಲಾಸ್ಟಿಕ್ ಶೀಟ್ನ ಅಂಟಿಸ್ಕೋಬೇಕು. ಗ್ಲೂ ಉಪಯೋಗಿಸಿ ಅಂಟಿಸ್ಕೋಬಹುದು ಅಥವಾ ಸೆಲ್ಲೋ ಟೇಪಿಂದ ಅಂಟಿಸ್ಕೋಬಹುದು. ಆದರೆ ಇಲ್ಲಿ ಉಪಯೋಗಿಸುವಂತಹ ಪ್ಲಾಸ್ಟಿಕ್ ಶೀಟ್ ಟ್ರಾನ್ಸ್ಪರೆಂಟ್ ಆಗಿ ಇರಬೇಕು. ಪ್ಲಾಸ್ಟಿಕ್ ಶೀಟ್ನ ಅಂಟಿಸ್ಕೊಂಡ ನಂತರ ಕ್ಯಾರಿ ಬ್ಯಾಗ್ನ ಈ ರೀತಿಯಾಗಿ ಉಲ್ಟಾ ಮಾಡ್ಕೊಳ್ಳಿ. ಈ ಎಲ್ಲ ಐಡಿಯಾಗಳು ಹೆಣ್ಣು ಮಕ್ಕಳಿಗೆ ತುಂಬಾ ಉಪಯೋಗ ಆಗುವಂಥದ್ದು. ಈ ತರಹದ ಯೂಸ್ಫುಲ್ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ತುಂಬಾ ಇದೆ. ಮುಂದೆನೂ ಈ ರೀತಿ ವಿಡಿಯೋಸ್ ಸಿಗ್ತಾನೆ ಹೋಗುತ್ತೆ. ಸೊ ನೀವು ರೆಗ್ಯುಲರ್ ಆಗಿ ಚಾನಲ್ನ ಫಾಲೋ ಮಾಡಿ. ಉಲ್ಟಾ ಮಾಡ್ಕೊಂಡ ನಂತರ ನೋಡಿ, ಈ ರೀತಿ ಸೀರೆ ಮತ್ತು ಅದರ ಮ್ಯಾಚಿಂಗ್ ಬ್ಲೌಸ್ ಎರಡನ್ನು ಜೊತೆಯಾಗಿ ಈ ತರಹ ಕ್ಯಾರಿ ಬ್ಯಾಗ್ ಒಳಗಡೆ ಇಟ್ಕೊಳ್ಳಿ. ನೋಡಿ, ಚೆಂದದ ಸ್ಯಾರಿ ಪೌಚ್ ರೆಡಿ ಆಯಿತು ಅಲ್ವಾ? ಒಳಗಡೆ ಯಾವ ಸೀರೆ ಇದೆ ಅಂತಾನೂ ಬೇಗನೆ ಗೊತ್ತಾಗುತ್ತೆ. ಈ ರೀತಿ ಸ್ಯಾರಿ ಪೌಚ್ ರೆಡಿ ಮಾಡಿಕೊಂಡು ನೀವು ಬೀರುನಲ್ಲಿ ಇಟ್ಕೊಂಡ್ರೆ ಸೀರೆ ಸೇಫಾಗೂ ಇರುತ್ತೆ, ಹಾಗೆಯೇ ತೆಗೆಯುವಾಗ ಯಾವ ಸೀರೆ ಯಾವುದ್ರಲ್ಲಿದೆ ಅಂತಲೂ ಬೇಗನೆ ಗೊತ್ತಾಗುತ್ತೆ. ಸೊ ನಿಮ್ಮೆಲ್ಲರಿಗೂ ಈ ಎಲ್ಲ ಐಡಿಯಾಗಳು ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ವಿಡಿಯೋನ ಮರೀದೆ ಲೈಕ್ ಮಾಡಿ, ಬೇರೆ ಎಲ್ಲರ ಜೊತೆಗೂ ಶೇರ್ ಕೂಡ ಮಾಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ರೆಗ್ಯುಲರ್ ಆಗಿ ಫಾಲೋ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಜೊತೆ. Thanks for watching.